ಮನೆಗಳು ಕಟ್ಟೋದೆಲ್ಲ ಕ್ಲಿಯರ್ ಮಾಡಿದ್ದೀವಿ. ಕೆಲವು ಲೇಔಟ್ಗಳು ಬಂದಿದ್ವು, ಅದನ್ನು ಕೆಲವು ಕ್ಲಿಯರ್ ಆಗಿದೆ, ಕೆಲವನ್ನ ಹೈವೇ ಬರೋದು ಇರುತ್ತೆ, ಆಮೇಲೆ ಕೆಲವು ತಗ್ಗು ಪ್ರದೇಶ ಇರೋದು, ಅವೆಲ್ಲ ಪರಿಶೀಲನೆ ಮಾಡಿಕೊಡ್ಬೇಕು ಅಂತ ಸದಸ್ಯರಿಗೆ ಹೇಳಿದ್ದೀನಿ. ಅದು ಆಗಬೇಕಾಯ್ತು. ಮತ್ತು ಪಾರ್ಕ್ಗಳಲ್ಲಿ ಹಿಂದೆ ಬಿಟ್ಟಿದ್ದನ್ನ ಕೆಲವರೆಲ್ಲ ಅದನ್ನು ಒತ್ತುವರಿ ಮಾಡಿ ಮತ್ತೆ ಮನೆ ಕಟ್ಟಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಬಂದಿದೆ. ಅದನ್ನು ಇಮಿಡಿಯೇಟ್ಲಿ ತೆರವುಗೊಳಿಸ್ಬೇಕಂತೇಳಿ ನಮ್ಮ ಇವರಿಗೆ ಕಳಿಸಿದ್ದೀನಿ, ಪ್ರಾಧಿಕಾರದ ಸದಸ್ಯರಿಗೆ, ನಮ್ಮ ಕಮಿಷನರಿಗೆಲ್ಲ ಹೇಳಿದ್ದೀನಿ. ಆಮೇಲೆ ಸರ್ಕಾರಿ ಜಾಗದಲ್ಲಿ ಯಾರ್ಯಾರು ಲೇಔಟ್ ಮಾಡಿದವರು ಅದನ್ನು ಸರ್ಕಾರಿ ರಸ್ತೆ ಮಾಡಿದ್ದಾರೆ, ಅದನ್ನು ಇಮಿಡಿಯೇಟ್ಲಿ ಅದನ್ನು ತೆರವುಗೊಳಿಸ್ಬೇಕು ಮತ್ತು ಅವರಿಗೆ ಅದರ ಬಗ್ಗೆ ಅವರ ಆ್ಯಕ್ಷನ್ ತಗೋಬೇಕು ಅನ್ನೋದು ಇದೆ ಅದಕ್ಕೆ. ಮತ್ತು ಮೂಲಭೂತ ಸೌಕರ್ಯಗಳನ್ನು ಯಾರ್ಯಾರು ಕೊಟ್ಟಿಲ್ಲ ಅನ್ನೋದಿದೆ, ಅದಕ್ಕೆ ಯಾರಿಗೂ ನಾವು ಮಾಡೋದಿಲ್ಲ. ಯಾಕಂದರೆ ಒಂದು ಲೇಔಟ್ ಅಂದರೆ ಎಲ್ಲ ಇರಬೇಕಲ್ಲಿ, ಅವರು ಸರ್ಕಾರ ದುಡ್ಡು ಕಟ್ಟಿರಬೇಕು, ಸರ್ಕಾರದ ಎಲ್ಲ ಸೌಲಭ್ಯ ಇರಬೇಕು, ಏನೇನು ಹೇಳಿರ್ತಾರೆ ಅವೆಲ್ಲವನ್ನು ಮಾಡ್ಬೇಕನ್ನೋದು ಈ ತೀರ್ಮಾನ ಮಾಡಿದ್ದೀವಿ. ಅದು ಆಗದೇ ಇದ್ದರೆ ಕೊಡೋಕ್ಕೆ ಬರಬಾರ್ದು ಅಂತ ಹೇಳಿದ್ದೀವಿ, ಕೊಡಬಾರ್ದಂತ. ಲೇಔಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಸದಸ್ಯರುಗಳಿಗೆ ಒಂದು ಸರಿ ಪರಿಶೀಲನೆ ಮಾಡಿರಿ ಅಂತ ಹೇಳಿದ್ದೀವಿ. ಯಾಕಂದರೆ ಯಾವ ಥರ ಇದೆ ಏನಂತ ನೋಡಿ ಅಂತೇಳಿ ಅವರಿಗೂ ಹೇಳಿದ್ದೀನಿ. ಕಮಿಷನರು ಮತ್ತು ಇಲ್ಲಿಯ ನಮ್ಮ ಪ್ರಾಧಿಕಾರದ ಇವರು ಅಧಿಕಾರಿಗಳು ಬರಬೇಕಂತ ಹೇಳಿದ್ದೀನಿ. ಅದು ಬಿಟ್ಟರೆ NH ರಸ್ತೆ ಅಗಲೀಕರಣ ಆಗೋದ್ರಿಂದ ಕೆಲವು ಲೇಔಟ್ಗಳು ಮಾಡೋಕ್ಕೆ ಬರೋದಿಲ್ಲ, ಅವರಿಗೆ ಅದು ಕ್ಲಿಯರೆನ್ಸ್ ಆಗಿ ಬರಬೇಕು ಅನ್ನೋದು ಸಹ ನಾವು ಈಗಾಗಲೇ ಅದ್ರ ಬಗ್ಗೆ ತಗೊಂಡಿದ್ದೀವಿ. ಆಮೇಲೆ ಟೌನ್ ಪ್ಲಾನ್ ವಿಸ್ತರಣೆ ಮಾಡಲು ಈಗಾಗಲೇ ಕಾಲ್ ಮಾಡಿದ್ದೀವಿ, ಈಗ ಟೆಂಡರ್ ಆಗಿದೆ. ಟೌನ್ ಪ್ಲಾನಿಂಗ್ಗೆ ವಿಸ್ತರಣೆ ಮಾಡೋಕ್ಕೆ ಟೆಂಡರ್ ಆಗಿದೆ. ಅದನ್ನು ಸಹ ಈಗ ಅದರ ಮೇಲೆ ನಾವು ಮುಂದೆ ಏನು ಮಾಡಬೇಕನ್ನೋ ಮಾಡ್ತೀವಿ ಅದು. ಆಮೇಲೆ ಈಗ ಅನುಮೋದನೆ ಕೊಡಲಿಕ್ಕೆ ಸರ್ಕಾರಕ್ಕೆ ಈಗ ಪತ್ರ ಕಳಿಸಿದ್ದೀವಿ, ಅದನ್ನು ಮಾಡಿದ್ದೀವಿ. ಒಟ್ಟಿನಲ್ಲಿ ನಮ್ಮ ಪ್ರಾಧಿಕಾರದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಜನರಿಗೂ ತೊಂದರೆ ಆಗಬಾರ್ದು, ಮನೆ ಕಟ್ಟೋರಿಗೆ ಯಾರಿಗೂ ತೊಂದರೆ ಆಗಬಾರ್ದು, ಅವೆಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ. ಲೇಔಟ್ಗಳು ಮಾಡೋರು ಸ್ವಲ್ಪ ಪರ್ಮಿಷನ್ ತಗೊಳ್ಬೇಕಾದ್ರೆ ಎಲ್ಲ UGD ಇದು ಇರಬೇಕು, ಅಲ್ಲಿ ಮೂಲ ಸೌಕರ್ಯಕ್ಕೆ ಏನೇನಿದೆ ಅವೆಲ್ಲ ತಗೊಂಡು ಮಾಡಬೇಕು ಅನ್ನೋದು ಅವ್ರಿಗೆ ಸಲಹೆ ಕೊಟ್ಟಿದ್ದೀವಿ ಅಷ್ಟೇ, ಮತ್ತೇನಿಲ್ಲ. ಮತ್ತು ಇವತ್ತಿನ ಲೇಔಟ್ಗಳನ್ನು ಮಾಡೋಕ್ಕೆ ಬರಲ್ಲ ನಮ್ಮಲ್ಲಿ, ಅದಕ್ಕಾಗಿ ಆಶ್ರಯ ಲೇಔಟನ್ನು ಮಾಡಿ 4 ದಿಕ್ಕಲ್ಲೂ ಸಹ ಎಲ್ಲೆಲ್ಲಿ ಗೌರ್ಮೆಂಟ್ ಜಾಗ ಖಾಲಿ ಇದೆ ಅದನ್ನು 10-10 ಎಕರೆ ಮಾಡೋದಲ್ಲಿ ಒಂದೊಂದು ಕಡೆ 10-10 ಎಕರೆಯಲ್ಲಿ ಸುಮಾರು 4 ದಿಕ್ಕಲ್ಲೂ ಮಾಡಬೇಕನ್ನೋದು ಈಗಾಗಲೇ ನಮ್ಮ ಪ್ರಾಧಿಕಾರದಲ್ಲಿ ತೀರ್ಮಾನ ಆಗಿದೆ. ಆಮೇಲೆ ಚಿಕ್ಕ ಚಿಕ್ಕದು 5 ಎಕರೆ ಇದ್ರೂ ಬಿಡಲ್ಲ, ಅದನ್ನು ಸಹ ಲೇಔಟ್ ಮಾಡಿ ಒಂದು ಬಡವರಿಗೆ ಒಂದಿಷ್ಟು ಹಕ್ಕುಪತ್ರ ಕೊಡಬೇಕನ್ನೋದು ನಾವು ತೀರ್ಮಾನ ಮಾಡಿ. ಯಾಕಂದರೆ ಏನಾಗಿದೆ, ಕೆಲವರೆಲ್ಲ ಒತ್ತುವರಿ ಮಾಡ್ಕೊಂಡು ಬೇಲಿ ಹಾಕೊಂಡು ಕೂತಿದ್ದಾರೆ ದೊಡ್ಡ ದೊಡ್ಡವರೆಲ್ಲ. ಪಾಪ ಅದನ್ನೇ ದೊಡ್ಡವರಿಗೆ ತಿನ್ನೋದು ಬದಲು ಪಾಪ ಕೂಲಿ ಕಾರ್ಮಿಕರಿಗೆ ಬಡವರಿಗೆ ಒಂದಿಷ್ಟು ಲೇಔಟ್ ಮಾಡಬೇಕನ್ನೋ ಚಿಂತನೆ ಮಾಡಿದೆ. ಅದು ಇಮಿಡಿಯೇಟ್ಲಿ ಆಗ್ಬೇಕನ್ನೋ ಹೇಳಿದ್ದೀನಿ. ಆಮೇಲೆ ಬಳಸ್ಕೋಡ್ ಹತ್ರ ಒಂದು 20 ಎಕರೆ ಜಾಗ ಇದೆ, ಅದನ್ನು ಈಗ ತಹಸೀಲ್ದಾರ್ ಹತ್ರ ಮಾತಾಡಿದ್ದೀನಿ, ಅದನ್ನು ಆಶ್ರಯಕ್ಕೆ ಕೊಡಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. ಆಮೇಲೆ ಎಲೆಗಳಲ್ಲಿ ಹತ್ರ ಒಂದು 20 ಎಕರೆ ಜಾಗ ಇದೆ, ಅದನ್ನು ಆಶ್ರಯಕ್ಕೆ ಮಾಡಬೇಕು ಅನ್ನೋದು ಮಾಡಿದ್ವಿ. ಅಂದರೆ ಆ 4000 ಅರ್ಜಿ ಬಂದಿದೆ. ಆದರೆ ಅವರು ಹಿಂದಿನ ಸರ್ಕಾರದಲ್ಲಿ ಅವ್ರು ಕೊಡಲಿಲ್ಲ. ಬಡವ್ರ ಪರ ಅವ್ರೇನು ಚಿಂತನೆ ಮಾಡಿಲ್ಲ ಬಿಡಿ. ಅವರು ಬಡವರಿಗೆ ಹಕ್ಕುಪತ್ರನೂ ಕೊಡಲಿಲ್ಲ, ಬಡವರಿಗೆ ಆಶ್ರಯವನ್ನು ಮನೆ ಕೊಟ್ಟಿಲ್ಲ, ಬಡವರಿಗೆ ನಿವೇಶನವೂ ಕೊಡಲಿಲ್ಲ. 94Cನೂ ಅದೇ ಒಂದು 10-20 ಕೋಟಿ ಇರ್ಬೋದು, ಬಿಟ್ಟರೆ ಏನೂ ಕೊಟ್ಟಿಲ್ಲ ಅದು. ಹಾಗಾಗಿ ಈಗ ನಾವು ಪ್ಲಾನ್ ಮಾಡಿದ್ದಿಷ್ಟೇ, ಅಷ್ಟು ಜನರಿಗೆ ಪಾಪ ಒಂದಿಷ್ಟು ಜನರಿಗೆ, 4000 ಜನರಿಗೆ ಕೊಡೋಕ್ಕಾಗಲ್ಲ ಬಿಡಿ, ಅಷ್ಟು ನಮ್ಮ ಹತ್ರ ಜಾಗ ಈಗ ಸಿಗಲ್ಲ. ಕನಿಷ್ಠ ಒಂದು 2000, ಒಂದು 3000 ಜನರಿಗಾರು ಕೊಟ್ಟರೆ ಪಾಪ ಈ ತಾಲೂಕಿನಲ್ಲಿರುವಂಥ, ಸಿಟಿಯಲ್ಲಿರುವಂಥ ಎಷ್ಟೋ ಕುಟುಂಬಕ್ಕೆ ಆಧಾರ ಆಗುತ್ತೆ ಅನ್ನೋ ನಮ್ಮ ಉದ್ದೇಶ ಇದೆ. ಅದಕ್ಕೆ ಈಗ ರೆಡಿ ಮಾಡಿದ್ದೀವಿ. ತಕ್ಷಣ ಮಾಡ್ಬೇಕಂತ ಪ್ರಾಧಿಕಾರದವ್ರಿಗೆ ಹೇಳಿದ್ದೀನಿ, ಕಮಿಷನರ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಮೀಟಿಂಗಲ್ಲಿ ನಾವು ನಮ್ಮ ತಹಶೀಲ್ದಾರನ್ನ, ಸುತ್ತಮುತ್ತಲಿರುವಂಥ ಪಂಚಾಯತ್ಗೆ PDOಗಳನ್ನು, ಸುತ್ತಮುತ್ತಲಿರುವಂಥ RA VAಗಳನ್ನು, ಮತ್ತು ಅದಕ್ಕೆ ಸಂಬಂಧಪಟ್ಟ ಮತ್ತೆ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನೂ ಕರೆಸಿ, ಕಮಿಟಿ ಸದಸ್ಯರನ್ನ ಅವ್ರನ್ನೂ ಕರೆಸಿ ಮತ್ತೊಂದು ಮೀಟಿಂಗ್ ಹಾಕೊಳ್ಬೇಕು, ಒಂದು ವಾರದಲ್ಲಿ ಹಾಕೊಳ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ಸಂಪೂರ್ಣವಾಗಿ ಅದನ್ನು ಆದೇಶನೇ ಮಾಡಿಬಿಡ್ತೀವಿ. ತಕ್ಷಣ ಆಗ್ಬೇಕು ಅನ್ನೋದು ಆಶ್ರಯ ಕಮಿಟಿಯವ್ರಿಗೂ ಕೆಲಸ ಕೊಡ್ತೀವಿ, ಕಮಿಷನರಿಗೂ ಮತ್ತು ಪ್ರಾಧಿಕಾರದ.